ಪ್ರಾಚೀನ ಸಮರ ಕಲೆಯಾದ ಕಳರಿ ಪ್ರಾತ್ಯಕ್ಷಿಕೆ ಮತ್ತು ಪ್ರದರ್ಶನ ಕಾರ್ಯಕ್ರಮವನ್ನು ಪದ್ಮಶ್ರೀ ಪುರಸ್ಕೃತರಾದ ಕಳರಿಪಾಯಟ್ಟು ಮೀನಾಕ್ಷಿ ಅಮ್ಮನ್ ಉಡುಪಿಯಲ್ಲಿ ನಿನ್ನೆ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಶ್ರೀ ಅದಮಾರು ಮಠದ ವಿಶ್ವಪ್ರಿಯ ಶ್ರೀಪಾದ, ಉಡುಪಿ ಶಾಸಕ ಯಶ್ಪಾಲ್ ಸುವರ್ಣ ಮತ್ತಿತರರು ಉಪಸ್ಥಿತರಿದ್ದರು. ಇದೇ ವೇಳೆ ಮೀನಾಕ್ಷಿ ಅಮ್ಮನ್ ಅವರಿಗೆ ಗೌರವ ಸಮರ್ಪಿಸಲಾಯಿತು.
ಶ್ರೀಕೃಷ್ಣ ಮುಖ್ಯ.
ಶ್ರೀ ಶ್ರೀ ಮೋಹನದಾಸ ಪರಮಹಂಸ ಸ್ವಾಮೀಜಿ ಪ್ರಚಾರ ಮಾಡ್ತಾ ಇದ್ದಾರೆ. ನೂರಾರು ಸಾವಿರಾರು ವಿದ್ಯಾರ್ಥಿಗಳನ್ನ ಸಿದ್ಧತೆಯಲ್ಲಿ ಅವರಿಗೆ ತುಂಬು ಹೃದಯದ ಅಭಿನಂದನೆಗಳನ್ನ.
കളരി എന്നതുകൊണ്ട് ഞാൻ കൂടുതൽ പഠിക്കാനായിട്ട് പോയി.
ಬಳಿಕ ಮೀನಾಕ್ಷಿ, ಶಾಲೆಗಳಲ್ಲಿ ಕರಾಟೆಯೊಂದಿಗೆ ಕಳರಿಯನ್ನು ಅಭ್ಯಾಸ ಮಾಡುವಂತೆ ಪ್ರೋತ್ಸಾಹ ನೀಡಬೇಕು. ಹೆಣ್ಣು ಮಕ್ಕಳು ಕಳರಿಪಾಯಟ್ಟು ಕಲಿತು ತಮ್ಮ ರಕ್ಷಣೆ ಮಾಡಿಕೊಳ್ಳಬೇಕು ಎಂದು ಅಭಿಪ್ರಾಯಪಟ್ಟರು.
കുട്ടികളുണ്ടാവും. പിന്നെ വളരെ സന്തോഷം തോന്നുകയാണ്. എനിക്ക് നിങ്ങളോടൊക്കെ പറയാനുള്ളത് കളരി കളരിയെ പറ്റിയാണ് നമ്മൾ ചർച്ച ചെയ്യുന്നത്. നിങ്ങളുടെ മക്കളെയും കളരി പഠിപ്പിക്കണം.
ಪಟ್ಟು ಸುಮಾರು ಎಂಬತ್ತೇಳು ವರ್ಷದ ಮೀನಾಕ್ಷಿ
ಯಶ್ಪಾಲ್ ಸುವರ್ಣ ಕಳರಿ ವಿಶೇಷತೆ ಬಗ್ಗೆ ಮೀನಾಕ್ಷಿ ಅಮ್ಮನ್ ವಿವರವಾಗಿ ತಿಳಿಸಿಕೊಟ್ಟಿದ್ದಾರೆ ಎಂದು ತಿಳಿಸಿದರು.
ಆ ಕಲರಿಯ ವಿಶೇಷತೆ, ಆ ಕಲರಿಯ ವಿಚಾರವನ್ನು ಇವತ್ತು ನಮ್ಮ ಉಡುಪಿಯ ಜನತೆಗೆ ತಿಳಿಸುವಂತ ಕೆಲಸ ಮಾಡಿದರೆ. ಖಂಡಿತವಾಗಿಯೂ ಈ ಸಂದರ್ಭದಲ್ಲಿ ಕಲಾರಿ ಪಟು ಪದ್ಮಶ್ರೀ ಪುರಸ್ಕೃತ ಶ್ರೀಮತಿ ಮೀನಾಕ್ಷಿ ಅಮ್ಮನವರಿಗೆ ಉಡುಪಿಯ ಜನತೆ ಪರವಾಗಿ ಶಾಸಕ ನೆಲೆಯಲ್ಲಿ ನನ್ನ ವಿಶೇಷವಾದ ಅಭಿನಂದನೆ ಸಲ್ಲಿಸುತ್ತೇನೆ. ಖಂಡಿತವಾಗಿಯೂ ಎಂಬತ್ತೆಂಟು ಹರಿಹರ ತಾವು ಇನ್ನೂ ಕೂಡ ನೂರು ಕಾಲ ಬಾಳಬೇಕು. ನಿಮ್ಮಂಥವ್ರು ಈ ಸಮಾಜಕ್ಕಿದ್ದರೆ ಮಾತ್ರ ಸಮಾಜಕ್ಕೆ ಒಂದು ಉತ್ತಮ ಮಾರ್ಗದರ್ಶನ ನೀಡಲಿಕ್ಕಾಗ್ತದೆ.
ಕಾರ್ಯಕ್ರಮದಲ್ಲಿ ಮೀನಾಕ್ಷಿ ಅಮ್ಮನ್ ಅವರ ಸಾರಥ್ಯದಲ್ಲಿ ಕಳರಿಪಾಯಟ್ಟು ಪ್ರಾತ್ಯಕ್ಷಿಕೆ ನಡೆಯಿತು.
പല നേരെ മുന്നിൽ ചവിട്ടി ഇടത് കൈ കൊണ്ട് ഇടത് കാലിൻ്റെ വെള്ളം തൊട്ട് കൈ നൂർത്ത് കൈക്ക് നോക്കി കൈ നെറ്റിക്ക് വെച്ച് വണങ്ങി പറഞ്ഞു.